ಶಿವಮೊಗ್ಗ ನಗರದಿಂದ ಐದಾರು ಕಿಲೋಮೀಟರ್ ದೂರ ತುಂಗಾ ತೀರದ ಮೇಲಿರುವ ಮತ್ತೂರು ಗ್ರಾಮ ಸಂಸ್ಕೃತ ಕಲಿಕೆಗೆ ದಶಕಗಳಿಂದ ತನ್ನದೇ ಆದ ಕೊಡುಗೆ ನೀಡುತ್ತಾ ಬಂದಿದೆ. ಈ ಊರಿನಲ್ಲಿ ಸಾಕಷ್ಟು ಸಂಸ್ಕೃತ ವಿದ್ವಾಂಸರು ಇದ್ದು, ಪರಸ್ಪರ ಸಂಸ್ಕೃತದಲ್ಲೇ ವ್ಯವಹರಿಸಿಕೊಳ್ಳುತ್ತಾರೆ. ಮೂಲತಃ ಕೇರಳ ಮೂಲದ ಸಂಕೇತಿ ಬ್ರಾಹ್ಮಣ ಕುಟುಂಬ ಆರು ಶತಮಾನದ ಹಿಂದೆಯೇ ಇಲ್ಲಿ ಪೌರೋಹಿತ್ಯಕ್ಕಾಗಿ ಬಂದು ನೆಲೆಸಿತ್ತು. ಈ ಭಾಗದಲ್ಲಿ ಮಹಾರಾಜರ ಆಳ್ವಿಕೆಯಲ್ಲೂ ಸಹ ವೇದಾಭ್ಯಾಸ ಪಾರಮ್ಯ ಮೆರೆದಿದ್ದ ಈ ಸಮುದಾಯ ಇಂದಿಗೂ ಸಂಸ್ಕೃತ ಉಳಿವಿಕೆಗೆ ತನ್ನದೇ ಕೊಡುಗೆ ನೀಡುತ್ತಾ ಬಂದಿದೆ.
प्रपरश्वः शुक्रवासरः।
उत्तमम्। अद्य मङ्गलवासरः। ह्यः कः वासरः?
ह्यः सोमवासरः।
परह्यः कः वासरः?
परह्यः भानुवासरः।
प्रपरह्यः कः वासरः?
प्रपरह्यः शनिवासरः।
उत्तमं ज्ञातं वा? अद्य उत्तमं। लेखनी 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 अस्ति। अङ्कनी समयः विद्युत् जलम्।
ಸುಮಾರು ಇನ್ನೂರು ಮನೆಗಳ ಊರು ಹಿಂದೆ ಸ್ವತಂತ್ರ ಸಂಸ್ಥಾನದಂತೆ ಸಂಸ್ಕೃತ ಕಲಿಕೆಯ ಕೇಂದ್ರವಾಗಿತ್ತು. ಇಲ್ಲಿನ ಬಹುತೇಕರು ಕನ್ನಡ, ಸಂಕೇತಿ ಹಾಗೂ ತಮಿಳು ಭಾಷೆಯ ಜೊತೆ ಸಂಸ್ಕೃತದಲ್ಲಿ ಪಾಂಡಿತ್ಯ ಹೊಂದಿದ್ದಾರೆ. ಕೆಲವರು ಇಂದಿಗೂ ಸಂಸ್ಕೃತದಲ್ಲೇ ವ್ಯವಹರಿಸುತ್ತಾರೆ. ನಾನಾ ಭಾಗದಿಂದ ಇಲ್ಲಿಗೆ ವೇದಾಭ್ಯಾಸ ಮಾಡಲು, ಸಂಸ್ಕೃತ ಕಲಿಯಲು ಯುವಕರು ಬರುತ್ತಾರೆ. ಜಾತಿ ಮತಗಳಿಲ್ಲದೆ ಸಂಸ್ಕೃತ ಪಾಠ ಈ ಊರಿನ ಧ್ಯೇಯ.
ನಾವು ಮತ್ತೂರಿನಲ್ಲಿ ಕಳೆದ ನಲವತ್ತು ವರ್ಷಗಳಿಂದ ವಿಶೇಷವಾಗಿ ಸಂಸ್ಕೃತದ ಉಳಿವು ಮತ್ತು ಬೆಳವಿಗಾಗಿ ಪ್ರಯತ್ನ ಮಾಡ್ತಾ ಇದ್ದೀವಿ. ಸಂಸ್ಕೃತವನ್ನು ನಿತ್ಯ ಮಾತಾಡೋದ್ರ ಮೂಲಕ, ಮತ್ತು ವಿಶೇಷ ಸಂದರ್ಭಗಳಲ್ಲಿ ಹಬ್ಬ ಹರಿದಿನಗಳಿರ್ಬೋದು ಅಥವಾ ವಿಶೇಷವಾದಂತಹ ಕಾರ್ಯಕ್ರಮಗಳಿರ್ಬೋದು, ಆ ಸಂದರ್ಭಗಳಲ್ಲಿ ಸಂಸ್ಕೃತದಲ್ಲೇ ಮಾತಾಡೋದ್ರ ಮೂಲಕ ಸಂಸ್ಕೃತ ಭಾಷೆಯನ್ನ ಉಳಿಸುವಂತಹ, ಸಂರಕ್ಷಣೆ ಮಾಡುವಂತಹ, ಬೆಳೆಸುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ವಿಶೇಷವಾಗಿ ನಮ್ಮೂರು ವೇದಾಧ್ಯಯನಕ್ಕೆ ಹೆಸರುವಾಸಿಯಾದಂತಹ ಊರು. ವೇದಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಂಸ್ಕೃತ ಭಾಷೆಯ ಜ್ಞಾನವೂ ಬೇಕೇ ಬೇಕು. ಹಾಗಾಗಿ ಪ್ರಾರಂಭದ ದಿನಗಳಿಂದಲೂ, ಅಂದರೆ ಸುಮಾರು ಐದು ಶತಮಾನಕ್ಕೂ ಹಿಂದಿನ ಕಾಲದಿಂದಲೂ ಮತ್ತೂರಿನಲ್ಲಿ ಸಂಸ್ಕೃತದ ಅಧ್ಯಯನವು ವೇದಾಧ್ಯಯನದ ಜೊತೆ ಜೊತೆಗೆ ಮನೆ ಮನೆಗಳಲ್ಲಿ ನಡ್ಕೊಂಡು ಬರ್ತಾ ಇತ್ತು. ಕಳೆದ ನೂರು ವರ್ಷಗಳಲ್ಲಿ ಮತ್ತೂರಿನಲ್ಲಿ ಒಂದು ಸಂಸ್ಕೃತ ಪಾಠಶಾಲೆಯ ಮೂಲಕ ಎಲ್ರಿಗೂ ಸಂಸ್ಕೃತವನ್ನು ಹೇಳ್ಕೊಳ್ಳುವಂತಹ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಹಾಗೆ ಇವತ್ತಂತೂ ಬೇರೆ ಬೇರೆ ರಾಜ್ಯಗಳಿಂದ, ಕೆಲವರು ಬೇರೆ ಬೇರೆ ದೇಶಗಳಿಂದಲೂ ಬಂದು ಮತ್ತೂರಿನಲ್ಲಿ ಸಂಸ್ಕೃತ ಭಾಷೆಯನ್ನ ಕಲಿತಿದ್ದಾರೆ. ಬಹಳ ಸರಳವಾಗಿ ಏನು ಆಡು ಭಾಷೆಯ ಮೂಲಕ, ಆಡು ಭಾಷೆಯ ರೀತಿಯಲ್ಲಿ ಸಂಸ್ಕೃತವನ್ನು ಎಲ್ರಿಗೂ ಹೇಳ್ಕೊಡುವಂತಹ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ಒಂದು ಇಪ್ಪತ್ತು ದಿವಸ ಸಮಯ ಕೊಟ್ಟರು, ಮೂರು ಗಂಟೆ ನಾಲ್ಕು ಗಂಟೆ ಪ್ರತಿನಿತ್ಯ ಕಲಿಯೋ ಥರ ಒಂದು ಇಪ್ಪತ್ತು ದಿವಸ ಯಾರಾದ್ರೂ ಸಮಯ ಕೊಟ್ರೆ ಅವರಿಗೆ ಆಡು ಭಾಷೆಯ ಸಂಸ್ಕೃತ, ಯಾವುದನ್ನ ಕಲೋಕಿಯಲ್ ಸಂಸ್ಕೃತ ಅಂತ ಹೇಳ್ಬಹುದು, ಆ ರೀತಿ ಆಡು ಭಾಷೆಯ ಸಂಸ್ಕೃತವನ್ನು ಎಲ್ರಿಗೂ ಹೇಳ್ಕೊಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಮತ್ತೂರಿನಲ್ಲಿ ಇವತ್ತು ಸಂಸ್ಕೃತ ಮಾತೃಭಾಷೆ ಅಂತ ಹೇಳಿ ಹೇಳಿದ್ರೆ ಅದು ತಪ್ಪಾಗತ್ತೆ. ಆದ್ರೆ ವ್ಯಾವಹಾರಿಕ ಭಾಷೆಯು ಪೂರ್ಣ ವ್ಯಾವಹಾರಿಕ ಭಾಷೆಯು ಆಗಿಲ್ಲ. ಅಂದ್ರೆ ಬಹುತಾಂಶ ಜನ ಸಂಸ್ಕೃತದಲ್ಲಿ ಮಾತಾಡ್ಲಿಕ್ಕೆ ಸಮರ್ಥರಿದ್ದಾರೆ. ಸಂಸ್ಕೃತವನ್ನ ಹೇಳ್ಕೊಡುವಂತಹ ಟೀಚರ್ಸ್ ತುಂಬಾ ಜನ ಇದ್ದಾರೆ. ಸಂಸ್ಕೃತವನ್ನ ಇವತ್ತಿಗೂ ಕಲಿಬೇಕು ಅಂತ ಹೇಳಿ ಆಸಕ್ತಿ ಇರುವಂತಹ ವಿದ್ಯಾರ್ಥಿಗಳು ತುಂಬಾ ಜನ ಇದ್ದಾರೆ.
ಭಾರತೀಯ ವಿದ್ಯಾಭವನ ಶಾಲೆಗಳ ಮೂಲಕ ಎಲ್ಲ ಜಿಲ್ಲೆಗಳಲ್ಲಿಯೂ ಸಂಸ್ಕೃತ ಪಾಠ ದೊರಕುವಂತೆ ಮಾಡಿದ್ದ ಡಾಕ್ಟರ್ ಮತ್ತೂರು ಕೃಷ್ಣಮೂರ್ತಿಯವರು ಸಹ ಇದೇ ಗ್ರಾಮದವರು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಸ್ಥೆಯ ಸಾಕಷ್ಟು ಹಿರಿಯ ಮುಖಂಡರು ಇದೇ ಊರಿನವರು. ಈ ಊರು ತುಂಗಾ ನದಿಯ ಮೇಲೆ ಇರುವುದರಿಂದಲೂ ಸಹ ಸಾಂಪ್ರದಾಯಿಕ ಭಾಷಾ ಕಲಿಕೆಗೆ ಪ್ರಾಶಸ್ತ್ಯವಾದ ಸ್ಥಳವಾಗಿದೆ. ಪ್ರತಿದಿನ ಮುಂಜಾನೆ ತುಂಗಾ ತೀರದಲ್ಲಿ ಮಡಿವಸ್ತ್ರದಲ್ಲಿ ಪಂಡಿತರು ಸ್ನಾನ ಮಾಡಿ ಪೂಜೆ ಸಲ್ಲಿಸಿ ದೈನಂದಿನ ಚಟುವಟಿಕೆಗಳಲ್ಲಿ ತೊಡಗುತ್ತಾರೆ. ಊರು ಆರಂಭದಲ್ಲಿರುವ ಶಾರದಾ ವಿಲಾಸ ಶಾಲೆಯಲ್ಲಿ ಸಂಸ್ಕೃತದ್ದೇ ಕಲರವ. ಇಲ್ಲಿ ಸಾಕಷ್ಟು ಮುಸ್ಲಿಂ ವಿದ್ಯಾರ್ಥಿಗಳು ಸಹ ಸಂಸ್ಕೃತ ಕಲಿತು ನಾನಾ ಕಡೆ ಉದ್ಯೋಗಸ್ಥರಾಗಿದ್ದಾರೆ. ಸಂಸ್ಕೃತ ಭಾಷೆ ಆಯ್ಕೆಯ ಜೊತೆ ಆಸಕ್ತಿಗೂ ಕಲಿಯಲು ಅವಕಾಶ ನೀಡಲಾಗಿದೆ.
भवन्तः ग्रामं प्रति आगतवन्तः, हार्दं स्वागतम्। अस्मिन् मासे आगामिदिवसेषु एकविंशतितमे दिनाङ्के मातृभाषा महोत्सवम् इति उत्सवं प्रचाल्यते। तदर्थं भवन्तः ग्रामं प्रति अस्मिन् ग्रामे संस्कृतः मातृभाषा, तदर्थं तस्मिन् विषये प्रष्टुम् आगतवन्तः। संस्कृतग्रामः इति ग्रामस्य मत्तूरुग्रामस्य प्रसिद्धिरस्ति। पञ्चाशत् वर्षात् पूर्वम् एकवारं पेजावरश्रीचरणाः श्रीचरणाः ग्रामं प्रति आगतवन्तः। तदा ग्रामं दृष्ट्वा अस्मिन् ग्रामे बहु वेदाध्यायिनाः, शास्त्राध्यायिनाः, अध्येतारः, संस्कृते संस्कृत अध्येतारः सन्ति। तदर्थं संस्कृतिरपि अत्र वर्तते। अयं ग्रामः संस्कृतग्रामः इति प्रसिद्धिर्भवतु इति उक्तवन्तः। तदा प्रभृति अत्र संस्कृतस्य बोधनार्थम् अतीव प्रयत्नं वर्तते। श ये एका शाला वर्तते शारदाविलासा इति। तत्र दशकक्षा अस्ति। छात्राणां प्रतिदिनं संस्कृताध्ययनं प्रचाल्यते। गृहे गृहेपि छात्राणां, बालकानां, बालकीनां यत्र यत्र मिलामः तदा तदा संस्कृतेन वार्तालापं कर्तुं प्रयत्नं कुर्मः। ग्रामे तत्र तत्र फलकानि सं सन्ति, संस्कृतेन लिखितं सूक्तिवाक्यं, युक्तिवाक्यम् इत्यादिकं। मन्दिरमध्येषु तत्र तत्र संस्कृतभाषायां लिखितं।
ಇಲ್ಲಿನ ಜನ ಕನ್ನಡದ ಜೊತೆ ಸಂಕೇತಿ ಹೆಚ್ಚು ಮಾತನಾಡುತ್ತಿದ್ದುದರಿಂದ ಪೂರ್ಣ ಸಂಸ್ಕೃತವೇ ವ್ಯವಹರಿಸುತ್ತಿದ್ದಾರೆಂದು ಮತ್ತೂರಿಗೆ ಸಂಸ್ಕೃತ ಗ್ರಾಮ ಎಂದು ಕರೆಯಲಾರಂಭಿಸಿದರು. ಆದರೆ ಗ್ರಾಂಥಿಕ ಸಂಸ್ಕೃತ ಭಾಷೆಯಲ್ಲಿ ಮಾತನಾಡುವುದು ಅಷ್ಟು ಸುಲಭವಲ್ಲ. ಸಂಸ್ಕೃತ ಪೂರ್ಣ ಪಾಠಗಳು ಮಾತ್ರ ಈ ಗ್ರಾಮದಲ್ಲಿ ಪಂಡಿತರಿಂದ ದೊರೆಯುತ್ತಿವೆ. ಆದರೆ ವಿದ್ಯಾರ್ಥಿಗಳಲ್ಲದವರಿಗೆ ಪ್ರವೇಶವಿಲ್ಲ. ಅತಿ ಹೆಚ್ಚು ಸಂಸ್ಕೃತ ವಿದ್ವಾಂಸರು ಇರುವ ಈ ಹಳ್ಳಿಗೆ ಹೋಮ ಹವನಕ್ಕಾಗಿ ರಾಷ್ಟ್ರೀಯ ಮಟ್ಟದ ರಾಜಕಾರಣಿಗಳು, ಗಣ್ಯರು ಸಹ ಭೇಟಿ ನೀಡುತ್ತಲೇ ಇರುತ್ತಾರೆ.